ಅಲ್ಲಪ್ಪ, ಈಗ ನಾವು ಒಕ್ಕಲಿಗರು ನಾವೆಲ್ಲ ಸಭೆ ಮಾಡೋದು, ಆಮೇಲೆ ಪರಿಶಿಷ್ಟ ಜಾತಿ ಪಂಗಡದವ್ರು ಸಭೆ ಮಾಡೋದು, ಆಮೇಲೆ ಬೇರೆ ಬೇರೆಯವರು ಸಭೆ ಮಾಡೋದು. ಇದು ತಪ್ಪೇನು ಮಾಡಿದ್ರೆ ಹಂಗಾರೆ ನಾವು ನಮ್ಮ ಪಾರ್ಟಿಲಿ ಏನಾಗಬೇಕು, ನಾವೆಲ್ಲ ಹೆಂಗೆ ನಡ್ಕೋಬೇಕು, ಏನು ನಮ್ಮ ತ ಸರಿ ತಪ್ಪುಗಳೇನಿದೆ, ನಾವು ಸರ್ಕಾರದಲ್ಲಿ ಏನು ಕೇಳಬೇಕು, ನಮ್ಮ ಜನಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತ ಕೇಳ್ಬೇಕು ತಾನೆ. ಕೇಳಿ ಮಾತಾಡಿದ್ರೆ ಮಾತಾಡ್ಬಿಟ್ರು ಅಂತೀರಿ, ಮಾತಾಡಿದ್ರೆ ಇವ್ರು ಯಾರು ಸೇರ್ತಾನೆ ಇಲ್ಲ, ಮಾತಾಡ್ತಾನೆ ಇಲ್ಲನೂ ಅಂತೀರಿ. ಇದು ಹೆಂಗೆ?
ಅಲ್ಲ
ಸಿ ಎಂ ಬದಲಾವಣೆ ಅಲ್ಲಪ್ಪ, ಸಿ ಎಂ ಬದಲಾವಣೆ ಅದು ಕಾಂಗ್ರೆಸ್ ಹೈಕಮಾಂಡ್ ಇದೆ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಭಾಳ ಭದ್ರ ಆಗದೆ ತೀರ್ಮಾನ ತಗೋತಾರೆ. ಅದು ಅದಕ್ಕೆ ಯಾವ ಕಾಲದಲ್ಲಿ ಯಾರ್ಯಾರು ಮಂತ್ರಿ ಮಾಡಬೇಕು, ಮುಖ್ಯಮಂತ್ರಿಗಳು ಮಾಡಬೇಕು ಅಂತ ತೀರ್ಮಾನ ತಗೋತಾರೆ. ಈಗ ನಾವು ನಮ್ಮ ಜಿಲ್ಲೆಯಲ್ಲಿ ನಾವೆಲ್ಲ ಮೇಜರಾಗಿ ಒಕ್ಕಲಿಗರು ಇದು ಇರ್ತಕ್ಕಂಥ ಸ್ಥಳ, ನಾವೆಲ್ಲ ಏನು ಮಾಡಿದ್ರು ನಮ್ಮ ಜನ ಕೇಳೋದಿಲ್ವ? ನಾವೇನು ಮಾಡಬೇಕು ಅಂತ ಕೇಳ್ತಾರಲ್ಲಪ್ಪ, ಅವ್ರಿಗೆ ಉತ್ತರ ಹೇಳ್ಬೇಕಲ್ಲ.
ಅಲ್ಲ ಸರ್, ಈ ತರ ಚರ್ಚೆಗಳ ಮಧ್ಯ ಸಭೆ ಮಾಡೋರು ಏನ್ ಸಂದೇಶ ಕೊಟ್ಟಂಗಾಗುತ್ತೆ ಸರ್?
ಸರ್, ಈಗ ನಿಮ್
ಏನಿಲ್ಲಪ್ಪ, ಪಾರ್ಟಿ ಸಂಘಟನೆ ಮಾಡ್ತಾ ಇದೀವಿ, ನಮ್ಮ ನಮ್ಮ ಜನ ನಾವು ಸಂಘಟನೆ ಮಾಡ್ಬೇಕಲ್ಲ.
ಹಂಗಾರೆ ಸಮುದಾಯ
ಎಲ್ಲ ಯಾವ ಪಾರ್ಟಿಲಿ ಸುಮ್ಮನೆ ಯಾರು ಸೇರಿದ್ರು ಒಳ ರಾಜಕೀಯ ಅದೇ ಅಂತಾರೆ. ಯಾವುದು ಯಾವ ಒಳ ರಾಜಕೀಯ ಒಳ ರಾಜಕೀಯ ಏನಿಲ್ಲ, ನಮ್ಮ ಜನರು ನಾವು ಸಂಘಟನೆ ಮಾಡಬೇಕು, ಅದಕ್ಕೆ ನಾವು ಸಭೆಗಳು ಮಾಡ್ತಾ ಇದೀವಿ. ಅದು ಬಿಟ್ಟರೆ ಬೇರೆ ಏನಿಲ್ಲ,
ಸರ್, ಸಂಕ್ರಾಂತಿ ಬಳಿಕ ಬಹಳಷ್ಟು ಬದಲಾವಣೆ ಆಗುತ್ತೆ.
ಏನು ಬದಲಾವಣೆ ಆಗಲ್ಲ,
ಸಿಎಂ ಬದಲಾವಣೆ ಆಗಲ್ವಾ ಸರ್? ಈಗ ಸರ್, ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ
ಯಾವುದು ಬದಲಾವಣೆ ಆಗಲ್ಲ,
ಸಚಿವ ಸಂಪುಟ ಏನಾರು ಪುನರ್ರಚನೆ
ಸರ್?
ಏನಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಮಾಡ್ತಾರೆ ಸಾಹೇಬ್ರವರೇ.
ನೀವೇನಾರು ಆಕಾಂಕ್ಷಿ ಆಗಿದ್ದೀರಾ ಅಂತ?
ಸರ್, ನಿಮ್ಗೇನೋ ಚಾನ್ಸ್ ಸಿಗುತ್ತಾ?
ನಮಗೆ ಆ ಮಟ್ಟದಲ್ಲಿ ನಾವು ಇನ್ನೂ ಬೆಳೆದಿಲ್ಲ. ನಮ್ಮ ನರೇಂದ್ರ ಸ್ವಾಮಣ್ಣ ಮಂತ್ರಿ ಆದರೆ ಸಾಕು ನಮಗೆ. ನರೇಂದ್ರ ಸ್ವಾಮಣ್ಣ ಮಂತ್ರಿ ಆಗಬೇಕು ಅಂತ ನಂದು ಒತ್ತಾಯ ಇದೆ, ಪ್ರಾಮಾಣಿಕವಾಗಿ ಆಗಲೇಬೇಕು ಅಂತ. ಈಗ ಸಂಕ್ರಾಂತಿ ಆದ್ಮೇಲೆ
ಸಂಕ್ರಾಂತಿ ಆದ್ಮೇಲೆ ಆಗುತ್ತೆ.
ನಡೀತಾ ಸರ್ ಪುನರ್ರಚನೆ ನಡೀತಾ ಸರ್?
ಸಾಹೇಬ್ರೆ ಕೇಳ್ಬಿಡಿ, ಅವ್ರು ಹೇಳ್ತಾರೆ.